ಭಾಷಣ ಬೇಡ, ಪುರಾಣ ಲೆಕ್ಕಲೆ ಹೋ. ಇದು ಅಲ್ಲದ ಗಂಡ ಹಾಡೋರೇನೇನ ಹೇಳತಾರ? ಏ ಸೌಡ ಇಲ್ಲದ ಸಾರು ಹೇಳುವೆ ನಿತ್ತ ಮಂದ್ಯಾಗ. ತಮ್ಮ ಎದ್ದರ ಪ್ಲೇ ಚಾಲೋ ಮಾಡ್ಯಾರ ಕೇಳಿ ಹ್ಯಾಂಗ್ಯಾಂಗ. ತಮ್ಮ ಶುರುವಾತಿಗೆ ಎದ್ದ ಹೇಳ್ತಾರಪ್ಪ ಕೃಷ್ಣಂದ ಎದುರಾಗ. ಏ ಕೃಷ್ಣ ಬಾಳ ದೊಡ್ಡವಂತ ಕೃಷ್ಣನ ಬೆಳಕ ಹೇಳತೇರಿ. ಏ ಕೃಷ್ಣನ ಸುದ್ದಿ ತಗದ ಕೊಡುವೆ ನೆತ್ತ ಮಂದ್ಯ. ಒಟ್ಟ ದನಿಗೆ ಮಾತ್ರ ಮಾಡಬ್ಯಾಡ್ರಿ ನಾವ ಹಾಡಾಗ. ನಿನ್ನ ಕೃಷ್ಣ ದೊಡ್ಡವಿದ್ರ ನನ್ನ ಸೀರೆ ಉಡಬಾರ್ದು. ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ. ತಮ್ಮ ಶಕ್ತಿ ಪೂಜೆ ಹಾಕಿಳಪ್ಪ ಆಗಿನ ಗಳಿಗ್ಯಾಗ. ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ. ಏ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನು. ಏ ಗಣಸರ ಒಟ್ಟ ಹೋಗುವುದಿಲ್ಲ ಪೂಜಾದ, ನಾನು ಸೀರೆ ಉಟ್ಟ ಹೋಗಬೇಕಂದು ಆಗಿನ ಗಳಿಗ್ಯಾಗ. ಸೀರೆ ಉಡಬೇಕಂತ ತಿಳಿದ ನನ್ನ ಸೀರೆ ಉಟ್ಟು ಆಗ. ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ನನ್ನ ಸೀರೆ ಉಟ್ಟ ಹೋದು ತಮ್ಮ ಬಾಮನ ಮನಿ ಒಳಗ. ಅವ ದೊಡ್ಡವಿದ್ರ ಯಾಕ ಸೀರೆ ಉಟ್ಟು ಆವಾಗ, ತಮ್ಮ ಹುಟ್ಟು ಆವಾಗ. ಏ ಸ್ವತಃ ನಿನ್ನ ಕೃಷ್ಣ ಇದ್ದ ಹೆಣ್ಣ ಮಕ್ಕಳ ಜಳಕ ಮಾಡಾಗ. ಏ ಹೆಣ್ಣ ಮಕ್ಕಳ ಜಳಕ ಮಾಡ್ತಿರ ನದಿಯ ನೀರ, ಅವರ ಸೀರೆ ಸಹಿತ ತುಡಗ ಮಾಡಿ ಇಟ್ಟದ ಗಿಡದಾಗ.
ಹಾಗೆ ಆಗ ಹಾಗೆ ಆಗ
ಹೆಣ್ಣ ಮಕ್ಕಳ ಜಳಕ ಮಾಡಲಿ ಕೃಷ್ಣನ ದಗದ ಏನ ಏತು? ಏ ಜರ ಚಟ ಸುಮಾರು ಐತಿ ಗಂಡ ಹಾಡವಂಗ. ಹೆಂಗಸ್ರ ಅರ್ಬಿ ತುಡಗ ಮಾಡ್ಕೊತ ತಿರಗ ತಾವ ಜಗದಾಗ. ತಮ್ಮ ಕೊರವಂಜಾಗಿ ಬರ್ಬೇಕಾದ್ರ ಆಗಿನ ಗಳಿಗ್ಯಾಗ ಏ ಕೃಷ್ಣನ ಕೈಯಾಗ ಒಂದ ಚಕ್ರ ಮಾತ್ರ ಇರತೇತೋ. ಏ ಚಕ್ರ ಎಲ್ಲಿ ಇಟ್ಟಾನಪ್ಪ ಯಾವ ಜಾಗದಾಗ? ಇದನ್ನ ಪಕ್ಕ ಬಿಡಿಸಿ ಹೇಳೋ ತಮ್ಮ ಮುಂದಿನ ಸಂಜನ್ಯಾಗ. ಕೃಷ್ಣ ನಿನ್ನ ಕೊರವಂಜಾಗಿ ಬರ್ಬೇಕಾದ್ರ ಕೇಳೋ ಆಗ. ಏ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಲಾಗ. ಇದರೊಳಗ ಒಂದ ಸಂಶಯ ಬರ್ತದಪ್ಪ ನಾನಾಗ. ಕೃಷ್ಣ ಗಂಡ ಇದ್ದ ಗಂಡ ಕೂಸಿನ ತಂದು ಹೆಂಗ್ಯಾಂಗ? ಏ ಗಂಡ ಕೂಸ ಆದವ್ರ ಯಾರ ಕೂಸಿನ ಹೆಸರ ಹೇಳಬೇಕು? ಏ ಕೂಸಿನ ಹೆಸರ ಹೇಳೋ ತಮ್ಮ ಮುಂದಿನ ಗಳಿಗೆ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸವಳೇಶ್ವರದಾಗ.
ಹಾಗೆ ಆಗ ಹಾಗೆ ಹಾಗೆ.
ಇದು ವರದ ಬಾಳ ಮಂದಿ ಸೀರಿ ಮಾತ್ರ ಹುಟ್ಟಿದಾರ. ಏ ಕೀಚಕನ ಹೊಡಿಬೇಕಾದ್ರ ಭೀಮ ಆವಾಗ ನಿನ್ನ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ಗಳಿಗ್ಯಾಗ. ಭೀಮ ಸೀರೆ ಉಟ್ಟ ಹೋದ ತಮ್ಮ ಗರಡಿ ಮನಿಯಾಗ ಮನಿಯಾಗ.
ಘಡೆ ಮನೆಯಾಗ ಹೇಳ ಘಡೆ ಮನೆಯಾಗ
ಏ ಇದು ಹೊಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಸಹಿತ
ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತು ಆವ.
ನೇತಾವಾಗ
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ
ತಾಳವಾಗ ಹಾಗೆ ಆಗ ಹಾಗೆ ಹಾಗೆ.
ಇಂಥವ್ರೆಲ್ಲ ಹುಟ್ಟ ಬಳಿಕ ನಿಮ್ಮಂಥವ್ರ ಗತಿ ಏನು? ಏ ನೀವು ಸೀರೆ ಉಟ್ಟರಪ್ಪ ಎಲ್ಲವನು ಗುಡ್ಡದಾಗ, ಈಗ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಸೌದತ್ತಿ ಒಳಗ. ಮನ್ಯಾಗ ಮಕ್ಕಳ ಮಾಡಿ ಸಂಸಾರ ಅಜ್ಜಿ ಆದ ಬಳಿಕಾಗ ಏ ಎಟ್ಟೋ ಈ ಕಲಿಯುಗದೊಳಗ ಸೀರೆ ಉಟ್ಟ ತಿರಗತಾರೋ. ಏ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಜಗದ, ಅವ ಸಹಿತ ಸೀರೆ ಉಟ್ಟ ವಿರಾಟ ರಾಜನ ಮನೆಯಾಗ. ಏನ್ ಹೇಳ್ತಾರ ತಮ್ಮ?
ಏ ಇಲ್ಲಿ
ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ, ಕೃಷ್ಣ ಹೆಂಗ ದೊಡ್ಡವ ಆಗ್ತಾನ?
ಹೌದೌದು
ಸೀರೆ ಉಟ್ಟವ್ರ ಸುದ್ದಿ ಹೇಳ್ಬೇಡ ನನ್ನ ಮುಂದ.
ಹೌದೌದು
ಅಪ್ಪನ ಬೆಳೆಸ್ಲಕ್ಕ ಬಂದಿ, ಅಪ್ಪ ಅಪ್ಪ ಆಗಿ ಉಳಿಬೇಕೆಂದು ಅವ್ವ ಆಗೋ ಕೆಲಸ ಆಗಿರಬಾರ್ದು.
ಹೌದ್ ಹೌದೌದು
ಅದ್ಯಾಕಾದಿತ್ತು ನಾ ಸೀರೆ ಉಟ್ಟನೆ ಅಂದ್ರಿ ಹೊತ್ತು ಮುಣಗೂಡದ ನಾಲ್ಕು ಮಂದಿ ಲಾತಿ ತಿಂದ್ರಿ.
ಲತ್ತಿ ತಿಂದಿ. ಹೌದೌದು.
ಯಾಕ ಅಪ್ಪ ಅಪ್ಪ ದೊಡ್ಡವ ಅಂತ ಹೇಳ್ತಿ?
ಹೀರೆ ಹಾಕ್ಬಿಟ್ರು ಮತ್ತಲ್ಲಿ.
ಏ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ, ಸ್ವತಃ ನಿನ್ನ ಕೃಷ್ಣ ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತ.
ಹೌದ್ ಹೌದೌದು.
ಸೀರೆ ಉಟ್ಟ ಉಡುವಲ್ಯಾಕ?
ಏನಾಗಿತ್ತು ಅಲ್ಲಿ?
ಗಣಸ್ ಮಗ ಇದ್ದ, ಬಗಲಾಗ ಒಂದು ಗಂಡ ಕೂಸಿನ ತಂದಿದ್ದ.
ಹೌದೌದು.
ನಿನ್ನೆ ಒಂದು ಮಾತು ಹೇಳ್ಯಾರ ಇವ್ರ ಗಂಡ ಹಾಡೋರು, ಗಂಡಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ ಮನ್ಯಾಗ.
ಏನ್ ಹೇಳ್ಯಾರವ? ಹೌದೌದು.
ಮ ಗಂಡಿದ್ರ ಮಕ್ಕಳಾಗ್ತಾವತ್ತ ನನಗೆ ಹೇಳ್ತೀರಿ.
ಹೌದಾ?
ಮೊನ್ನೆ ನಿಮ್ಮ ಕೃಷ್ಣ ಪರಮಾತ್ಮ ಕೂಸಿನ ತರಬೇಕಾದ್ರೆ ಇವಂಗ ಯಾವ ಗಂಡಿದ್ದ ಅಲ್ಲಿ?
ಹೌದು, ಬೇಕಲ್ಲ ಮತ್ತ.
ಹಾಂ, ಸುಳ್ಳ ಅಪ್ಪ ಅಂದ್ರೆ ಕೆಲಸ ಇಲ್ಲ. ನಮಗೊಂದು ಗಣ ಗಂಡ ಇರ್ತಾನೋ, ನಮ್ಮ ಮಕ್ಕಳಾಗ್ತಾವ ಒಪ್ಕೋಣು.
ಹೌದು, ನಿನ್ಗೆ ಆಗಪ್ಪ.
ಮ ಏನದು?
ಇವ್ರಿಗೆ ಗಾಡಿ ಅವ್ನು ಕೇಳ್ತಾನ ತಂಗಿ.
ಹ್ಞೂ ಹ್ಞೂ ಅದಕ್ಕತ್ತೆ ನನಗೆ ನೀ ಅನ್ನೋದು ಬೇರೆ ಕೇಳಿಸ್ತು, ಇವನು ಯಾವ ಬಸರು ಮಾಡ್ಯಾನ ಅನ್ನೋ ಕೇಳಿಸ್ತಾಳ, ಅದಕ್ಕೆ ಕೇಳಿ.
ಹಾ ಹಾ ಏನ್ ತಂಗಿ?
ಹ್ಞೂ ತಮ್ಮ, ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಗಣಸಿದ್ದ ನನ್ನ ಸೀರೆ ಉಟ್ಟ.
ಹೌದೌದು.
ಸೀರೆ ಉಟ್ಟ ಉಡುವಲ್ಯಾಕ ಬಗಲಾಗ ಒಂದು ಗಂಡ ಕೂಸಿನ ತಂದ.
ಹೌದೌದು.
ಆ ಕೂಸಿನ ಹೆಸರು ಏನಂತ ನಾವು ಕೇಳಕತ್ತೀವಿ ನಿನಗೆ.
ಹೌದೌದು.
ಶಾನ್ಯ ಭಾಳದಿರಿ.
ಹೌದು.
ಎದರದ ಕೂಸನ ಮಾಡಿದ್ದ ಕೂಸ ಆದವ್ರು ಯಾರ?
ಹೌದೌದು.
ಮತ್ತು ಕೃಷ್ಣನ ಕೈಯಾಗ ಎನಿ ಟೈಮ್ ಸುದರ್ಶನ ಚಕ್ರ ಇರ್ತದ.
ಆಯ್ತಾಯ್ತು.
ಆ ಕೊರವಂಜಾಗಿ ಬರ್ಬೇಕಾದ್ರೆ ಚಕ್ರ ಎಲ್ಲಿಟ್ಟಿದ್ದ, ಯಾವ ಜಾಗದಾಗ ಇಟ್ಟಿದ್ದ?
ಹೌದು, ಬೇಕಲ್ಲ ಮತ್ತೆ.
ಭೂಮಿಗೆ ಇಡ್ತಾನ, ಭೂಮಿ ಸುಡ್ತಿತ್ತು. ಆಕಾಶ ಇಟ್ರ ಆಕಾಶ ಸುಡ್ತಿತ್ತು.
ಹೌದೌದು.
ಚಕ್ರ ಯಾವಲ್ಲಿಟ್ಟ ಆ ಜಾಗದಾಗ?
ಹೌದು.
ಆಗ ಬರುವಾಗ ಚಕ್ರ ಇಲ್ಲ ಅವನ ಕೈಯಾಗ.
ಹೌದೌದು.
ತಲೆ ಮ್ಯಾಗ ಒಂದು ಬುಟ್ಟಿ ಹೊತ್ಕೊಂಡಾನ, ಬಗಲಾಗ ಒಂದು ಕೂಸಿನ ತಂದನು.
ಹೌದು.
ಕೊರವಂಜಾಗಿ ಒದರ್ಕೋತ ಬಂದ ನೀವು ಸತ್ಯಭಾಮನ ಮನ್ಯಾಗ.
ಹೌದೌದು.
ಇಲ್ಲಿ ಸೀರೆ ಉಟ್ಟದಿ ನಿನ್ನ ಕೃಷ್ಣ ಪರಮಾತ್ಮ ಇಲ್ಲಿ ಕಮ್ಮಿ ಆದಿ.
ಹೌದು.
ಇನ್ನು ಬರೇ ಒಂದು ಕೀಚಕನ ಹೊಡಿಬೇಕಾದ್ರೆ ದ್ರೌಪದ ಹೇಳ್ತಾಳ, ಪತಿದೇವ ನನ್ನ ಮ್ಯಾಲ ಕೀಚಕ ಮನಸ್ಸು ಮಾಡ್ಯಾನ, ಹೆಂಗ ಮಾಡ್ಲಿ ನಾ ಅಂದಳಕಿ.
ಏನ್ ಮಾಡ್ಯಾನ ಅಲ್ಲಿ? ಏನತ್ತ? ಹೌದೌದು. ಹೌದು, ಏನತ್ತ ಅಲ್ಲಿ?
ಐದು ಮಂದಿ ನೇಟ ಗಂಡಾಳದಿರಿ, ಒಬ್ಬ ಹೋಗಿ ಅವನು ವಧ ಮಾಡೋ ಕೆಲಸ ಆಗುವತ್ತ ನಿಮಗ.
ಹೌದೌದು.
ನನ್ನ ಮ್ಯಾಲ್ರೆ ಮನಸ್ಸು ಮಾಡ್ಯಾನ, ಯಾಕಂದ್ರ ಗರಡಿ ಮನೆಗೆ ಹೋಗ್ತಿದ್ದಳ ದಿನನಿತ್ಯ ಬುತ್ತಿ ಕುಡ್ಲಾಕ ಅವಂಗ.
ಹೌದ್
ಹೋದ ತಕ್ಷಣ ಆಕಿ ಮ್ಯಾಲ ಮನಸ್ಸು ಮಾಡಿದ್ ಯಾರ? ಕೀಚಕ.
ಹೌದೌದು.
ಭೀಮಗೆ ಹೇಳ್ತಾಳು, ಇಂಥವ್ರೇ ನನ್ನ ಮ್ಯಾಲ ಮನಸ್ಸು ಮಾಡ್ಯಾನು, ನಾ ಹ್ಯಾಂಗ ಮಾಡಲಿ ಅಂದಾಗ ಇವು ಭೀಮ ಏನು ಅನ್ಬೇಕ, ಏ ಆ ಮಗನ ನೋಡ್ತನ, ಆ ಹ್ಯಾಂಗ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ, ಆ ಮಗನ ತಿಲ್ಲೋ ಇಡ್ಲಿ ಅನ್ನುವಂಥ ಸಿಟ್ಟು ಬರಬೇಕಾಗಿತ್ತು.
ಏನತ್ತ? ಹೌದ್ ಏನಾತು? ಏನಂದ? ಹೌದೌದು.
ನೇಟ್ ದೋತ್ರ ಊಟ ಗಂಡಗಚ್ಚಿ ಹಾಕಿ ಹೋಗಬೇಕಾಗಿತ್ತು ಗರಡಿ ಮನ್ಯಾಗ.
ಹೌದ.
ಇವ ಅಂದ ಭೀಮ, ಏ ನಿನ್ನ ಸೀರೆ ಮ್ಯಾಲ ಮನಸ್ಸು ಮಾಡ್ಯಾನ ಅವ, ತಾವೊಂದು ಪಡಿಕೆ ಸುತ್ತಗೋತ ನಂದ.
ಏನ್ ಮಾಡ್ಯಾನು? ಹೌದ್. ಅಡಿಕೆ ಸುತ್ರ ಹೋತ ಮಾಡಿ
ಅಲ್ಲ ನೀನ ನೀನು ನನ್ನ ಸೀರೆಯಾಗಿನ ಸೂರುಗೋಳ್ರಿ ಕೂತಾರ ಹೆಂಗ ನೋಡಿ, ಹಿಂಡಲ್ ಗಜ ಇದಂದ ಖೈದಿ ಬಂದಂಗ.
ಎಲ್ಲ ಮೇಲೆ ಕುಳಿತ ಇಲ್ಲಿ. ಹೌದೌದು.
ಹಲೋ ನೇಟ್ ಗಂಡಾಳಾಗಿ ಏ ಮಗನ ನನ್ನ ಹೆಂಡತಿ ಮೇಲೆ ಯಾಕೆ ಮನಸ್ಸು ಮಾಡ್ತಿ ಅಂತ ಹೇಳಿ ಹೊಡಿಬೇಕಾಗಿತ್ತಲ್ಲ ಅವನ.
ಹೋಗ್ಬೇಕತ್ತ.
ನನ್ನ ಸೀರೆ ಉಟ್ಟು ಲಡಾಯಿ ಮಾಡ್ತಿ ಅಂದ್ರೆ ನಿಮಗೆ ನಾಚಿಕೆ ಬರಂಗಿಲ್ಲ ಗಂಡ ಹಾಡೋರಿಗೆ.
ಹೌದೌದು.
ಹಾಡೋದು ಬಿಟ್ಟು ನಾ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ ಕಿಮ್ಮತ್ತು ಬರ್ತದ.
ಚಲೋ ಅದ ಯಾವ್ದಾಗಿಲ್ಲ.
ಸೀರೆ ಉಟ್ಟು ಊರೆಲ್ಲ ತಿರುಗಾಡಿ ಹಾಡ್ಕಿ ಮಾಡಬೇಡ್ರಿ, ಚಂದ ಬರಂಗಿಲ್ಲ.
ಹೌದೌದು.
ಸ್ವತಃ ನಿನ್ನ ಭೀಮ ನನ್ನ ಸೀರೆ ಉಟ್ಟು ಲಡಾಯಿ ಮಾಡಿದ.
ಹೌದ್.
ಅಗದಿ ಸೀರೆ ಉಟ್ಟು ಹೋದ, ತಲೆ ಮ್ಯಾಗ ಬುತ್ತಿ ಹೊತ್ತುಕೊಂಡ, ತಲೆ ಮ್ಯಾಗ ಸೀರೆ ಸುತ್ತಕೊಂಡ ಹೋಗಿ ಕೀಚಕನ ಮಗಲಾಗ ಮಂಚದ ಮ್ಯಾಲ ಕೂತ.
ಏನಾತಲ್ಲಿ? ಹೌದ್. ಹೌದೌದು.
ಕೀಚಕನ ಮನಸ್ಸು ಮಾಡಿದಲ್ಲ ಸೀರೆ ಮ್ಯಾಲ.
ಹೌದು.
ದ್ರೌಪದ ಬಂದಾಳ, ತಗರ್ಕ ಹೆಗಲ ಮ್ಯಾಗ ಕೈ ಹಾಕಿದ.
ಆಯ್ತು, ಏನ್ ಮಾಡಿದ್ದಂಗೆ ಅಲ್ಲಿ
ಅವ ಹೆಗಲಿ ಮ್ಯಾಗ ಕೈ ಹಾಕಿದ, ಇವ್ ಮುಕ್ಕುಳಿ ಬಡ್ಡ್ಯಾಗ ಕೈ ಹಾಕಿದ ಅನ್ಕೋಟಿಗೆ ಭೀಮ
ಕೈ ಹಾಕಿ ಎತ್ತುವುದ
ಎತ್ತಿ ಗೋಡಿಸೇ ಬಿಟ್ಟು ತೆಳಗ. ಯಾವಾಗ ಲಡಾಯಿ ಮಾಡೀನಿ, ಯಾವಾಗ ಹೆಂಗೆ ಮಾಡಿದಿ ನಾನು ಸೀರೆ ಊಟ ಜರ್ ಕರ್ತ ನಿನ್ನ ಅಸಲಿ ರೂಪದಾಗ ಹೋಗೋದಿತ್ತ, ನಿನ್ನ ಮಣ್ಣು ಕುಡ್ತಿದ್ದವ ಕೀಚಕ.
ಹೆಂಗ್ರಿ? ಹೌದೌದು. ಹೌದೌದು.
ಸೀರ್ಯಾಗ ಮಳ್ಳಾಗಿತ್ತನ್ನಟ್ಲೆ ಸೀರೆ ಸಂಬಂಧ ಹೋಗ್ಬೇಕಾತಲ್ಲಿ.
ಹೌದೌದು.
ಅದಕ್ಕೆ ತಮ್ಮ ಎಲ್ಲಿಯಾದ್ರೂ ಭೀಮ ಸೀರೆ ಉಟ್ಟ.
ಹೌದ್.
ಇನ್ನ ಭಸ್ಮಾಸುರ ವರ ಪಡೆದಿದ್ದ.
ಹೌದಾ?
ಪರಮಾತ್ಮನ ತಪ ಮಾಡಿ ಎಷ್ಟೋ ದಿವಸ ನಾ ಯಾವ ನನ್ನ ಎತ್ತಿ ಮೇಲೆ ಕೈ ಇಡ್ತ ನಾವು ಸುಟ್ಟು ಬೂದಿ ಆಗಂಗ ವರ ಕೂಡ ನನಗಂದಿದ್ದ.
ಹೌದೌದು. ಹೌದೌದು.
ಸ್ವತಃ ಪರಮಾತ್ಮ ಭೋಳೆ ಶಂಕರ. ಬೋಳೆ ಆತ ಎದಕ್ಕತ್ತಾರ್ರಿ?
ಎದಕ್ರಿ?
ಮರಾಠ್ಯಾಗ ಮಳ್ಳಕ್ಕೆ ಬೋಳೆ ಆತಾರ.
ಹೌದೌದು.
ಇವರಪ್ಪ ಮಳ್ಳದ ನನ್ನಂಟ್ಲೆ ನಿಂಗೆ ಬೋಳೆ ಶಂಕರ ಅಂದಾರ ಅವರು.
ಹೌದೌದು.
ಸ್ವತಃ ಪರಮಾತ್ಮ ಅಂದ ತಥಾಸ್ತು ಅಂದವ.
ಏನತ್ತ?
ಏನು ಹಿಂದೊಂದು ಗೊತ್ತಿಲ್ಲ, ಮುಂದಿಂದು ಗೊತ್ತಿಲ್ಲ.
ಹೌದೌದು.
ಇದು ಏನು ಮಾಡ್ಲಕ್ಕೈತು?
ಏನ್ ಮಾಡಕತ್ತೀವ ಇಲ್ಲಿ?
ಆತ ತಮ್ಮ ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇರ್ಲಿ ಅದ ಭಸ್ಮಾಸುರಗ.
ಹೌದೌದು.
ಭಸ್ಮಾಸುರ ಹೊಳ್ಳಿ ನಿತ್ತ.
ಹೌದ್.
ಏ ಪರಮಾತ್ಮ, ನೀರೇ ತಥಾಸ್ತು ಅಂತ ಹೇಳಿ ನನಗೆ ವರ ಕೊಟ್ಟಿ, ಇದನ್ನು ಚೆಕ್ ಮಾಡಬೇಕಾಗೈತಿ, ನಿನ್ನ ಹಿಡ್ಕೊಂಡ ಚೆಕ್ ಮಾಡ್ತಾನ ಅಂದ ಅವ್ ಮಗ ಇವಂಗ ಉರ್ಪಾಟಿ.
ಹೌದೌದು. ಹೌದು, ಅದು ಪಾಡೈತೆ ಮತ್ತು.
ಇವ್ ಕುಡವನು ಒಬ್ಬ ದೇವ್ರ, ಅವ್ನು ತಗೊಳವನು ಒಬ್ಬ ದೇವ್ರ, ಇವು ಹಾಡ್ಲಕ್ಕೆ ಬಂದಾರ ಇವರು ಒಂದು ದೇವ್ರ.
ಹೌದೌದು. ಹೌದಾ?
ಅಲೋ ತಮ್ಮ, ಸ್ವತಃ ಭಸ್ಮಾಸುರ ಅಂದ, ಏ ಪರಮಾತ್ಮ, ಮೊದಲ ನಿಂದ್ರ ನೀವು ವರ ಕೊಟ್ಟದೇನ ಕರಿ ಆಗ್ತದೋ ಏನೋ ಸುಳ್ಳಾಗ್ತತಿ, ಮೊದಲ ನಿನ್ನ ನೆತ್ತಿ ಮ್ಯಾಗ ಕೈ ಇಡ್ತಾನಂದವ.
ಏನಾತ್ವ? ಹೌದು.
ಅದೇನೋ ಅತ್ತಾರಲ್ರಿ, ಬೆಕ್ಕ ಇದ್ದದ ವಿದ್ಯಾ ಕಲಿಸಿತ್ತ ಹುಲಿಗೆ, ಹೊಳ್ಳಿ ಹುಲಿ ಮುರ್ಕೊಂಡು ತಿನ್ನಾಕ ಬತ್ತತ್ತ ಬೆಕ್ಕಿಗೆ.
ಏನಾತು? ಹೌದೌದು.
ಅದಕ್ಕೆ ಅದ್ರದ ಮಾಡಿದ ಸಹಿತ ಸಿಗಂಗಿಲ್ಲ ಈಗ ಸದ ಹುಲಿಗೆ.
ಏನಿಲ್ಲ.
ಹಂಗ ಏನಾಗ್ತೈತಮ್ಮ,
ಏನಾತು ಅಲ್ಲಿ?
ಯಾವಾಗ ಭಸ್ಮಾಸುರ ಪರಮಾತ್ಮ ನೆತ್ತಿ ಮ್ಯಾಗ ಕೈ ಇಡ್ಲಕ್ ಹೋದ, ಪರಮಾತ್ಮ ಸುಮ್ಮ ಸಹಜ ನಿಂದಿರ್ಲಿಲ್ಲ.
ಏನ್ ಮಾಡಿದ ಅಲ್ಲಿ?
ಇದು ನಾ ಕೊಟ್ಟದ ಮಂತ್ರ ನನಗ ತಿರು ಮಂತ್ರ ಮಾಡ್ಲಕತ್ತೆ ನೀವು ಮಗ ಅಂತ ಹೇಳಿ ಮುಕ್ಕುಳಿ ಕಾಲಚ್ಚಿ ಓಡ್ತಿದ್ಯಲ್ಲೋ ಪರಮಾತ್ಮ, ನಿಂದಿರ್ಬೇಕಾಗಿತ್ತು, ನಾನ ಕೊಟ್ಟದ ವರ ಐತೆ ಅಂತ ಹೇಳಿ ನಿಂದಿರ್ಲಿಲ್ಲ.
ಹೌದು. ಹೌದು.
ಹೋಗಿ ಒಂದು ಆಲದ ಗಿಡ ಆಗಿ ನಿಂತ ಸ್ವತಃ ಇವ್ರು ಪರಮಾತ್ಮ.
ಹೌದೌದು.
ಅವ ಬೇರಿಗೆ ಸದ್ದ ಅವನ ಜಡಿ ಇಳದಾವ್ ನೋಡ್ರಿ ಭೂಮಿ ತಲೆ ಮ್ಯಾಗ.
ಹೌದು.
ಪರಮಾತ್ಮನ ಜಡಿನ ಬೇರಾಗಿ ಇಳದಾವು, ಆಲದ ಗಿಡನ ಇವ್ರು ಪರಮಾತ್ಮ ಆಗಿ ನಿಂದಿರ್ಬೇಕಾತು.
ಹೌದೌದು. ಹೌದು.
ತಮ್ಮ ಯಾವಾಗ ಆಲದ ಗಿಡ ಆಗಿ ನಿಂತ ಆ ಕಡೆ ಈ ಕಡೆ ನೋಡ್ದ, ಆ ಕಣ್ಣಿಗೆ ಕಾಣಲಿಲ್ಲ ಭಸ್ಮಾಸುರ್ಗ.
ಹೌದೌದು.
ಭಸ್ಮಾಸುರ ಓಡ್ಲಕತ್ತ ಮುಂದೆ ಪಾರ್ವತಿ ಅಡ್ಡ ಬಂದಳು.
ಹೌದು.
ಇವ್ ಒಂದು ಭಸ್ಮಾಸುರ ಸೊಕ್ಕ ಬತ್ತಲ್ರಿ, ನಾನೇ ಭಾಳ ಕೆಟ್ಟ ಒಳಗ, ನನ್ನ ಮುಂದೆ ಜಗ ಜೀರೋ ಐತೆ ಅಂತ ಹೇಳಿ ಮೆರಗಲಕ್ ಮೆರಿಲತ್ತ.
ಹೌದು. ಹೌದು.
ಪಾರ್ವತಿ ಮ್ಯಾಲ ಮನಸ್ಸು ಮಾಡಿದ, ಪಾರ್ವತಿ ಮ್ಯಾಲ ಮನಸ್ಸು ಮಾಡಿದ.
ನೋಡು. ಹೌದು.
ಹೇಳ್ತಾನ ಪಾರ್ವತಿಗೆ, ಏ ಪಾರ್ವತಿ, ನನ್ನ ಪಟ್ಟದ ರಾಣಿಯಾಗಿರ್ತೀಯನ, ನಿನ್ನ ಲಗ್ನ ಮಾಡ್ಕೋತನಂದ.
ಏನತ್ತ? ಹೌದು. ಹೌದು. ಏನಂದ್ರು?
ಆ ಬೂದಿ ಬಡಕ ಪರಮಾತ್ಮನ ತ್ಯಾಕ ಏನೈತಿ, ನನ್ನ ತ್ಯಾಕ ಎಲ್ಲ ಥರ ಐತಿ, ನನ್ನ ಲಗ್ನ ಆಗಂದ.
ಹೌದೌದು.
ಪಾರ್ವತಿ ಅಂದಳು, ಇದಕ್ಕೆ ಬಂದೈತಿ ಮದ ತುಂಬಿ ಅಂದಳಕಿ.
ಹೌದು.
ಇದಕ್ಕೆ ಮದ ತುಂಬಿ ಬಂದದ, ಇದು ನನ್ನ ಗಂಡ ಮಾಡಿರುವಂಥ ತಪ್ಪೈತಿ, ವೈರಿ ಬಂದಾಗ ಏನ ಇದರಾಗಬಾರ್ದು, ವಾರಿ ಆಗ್ಬೇಕಂದಂಗ ಇದು ಬ್ಯಾಡ ಅಂತ ಹೇಳಿ ಕಿಸಿಂದ ಸೈಡ್ ಸರಿದು ಬಿಟ್ಟಳು.
ಹೌದು. ಹೌದು. ಹೌದೌದು.
ಈ ಸುದ್ದಿ ಗೊತ್ತಾತು ವಿಷ್ಣು ದೇವಗ.
ಹೌದು, ಗೊತ್ತಾತು.
ವಿಷ್ಣು ಅಂದ, ಈ ಮಗ ಸೀರಿ ಮೇಲೆ ಮನಸ್ಸು ಮಾಡಿ ಓಡಾಡ್ಲಕತ್ತೇನಂದ್ರೆ ಸೀರಿಗೆನ ಮಳ್ಳಾಗತ್ತ ನೀವು ಅಂದವ.
ಏನಂದ? ಹೌದೌದು.
ಪ ಯಾವ ವಿಷ್ಣುದೇವ ಬಂದ, ನನ್ನ ಸೀರೆ ಉಟ್ಟು ಅಂದ ಮೋಹಿನಿ ಅವತಾರ ತಾಳೆ ಅವನ ಮುಂದೆ ನಿತ್ತ.
ಹೌದು. ಹೌದು.
ವಿಚಾರ ಮಾಡ್ರಿ ದೈವದವ್ರ, ಸೀರೆ ಉಟ್ಟ ನಿಂದಿರ್ಬೇಕಾಗೈತಿ, ದೋತ್ರ ಉಟ್ಟ ನಿಂತಿದ್ರೆ ಕೆಲಸ ಇದ್ದಿದ್ದಿಲ್ಲ.
ಏನಿಲ್ಲ.
ಯಾವಾಗ ಸೀರೆ ಉಟ್ಟ ನಿತ್ತ ಇವ ಭಸ್ಮಾಸುರ ಅಂದ, ಪಾರ್ವತಿ ಬ್ಯಾಡ ನನಗೇನ, ಈಕಿ ಎಷ್ಟು ಚಂದದಾಳ ನೋಡಿಕಿ ಮೋಹಿನಿ, ಈಕಿನ ಇರ್ಲಿ ನನಗ ತಿಳಿ ಆಕಿ ಮ್ಯಾಲ ಮನಸ್ಸು ಮಾಡಿದ.
ಹತ್. ಏನತ್ತ? ಹಾಂ. ಹತ್. ಹೌದೌದು.
ಅದೇನತ್ತಾರಲ್ಲ, ಸೀರೆ ಉಟ್ಟದ ಮ್ಯಾಲ ಕುಬಸ ತೊಟ್ಟದ, ಒಳಗೊಂದು ಬ್ಯಾರೇನೈತಿ, ದಗದ ಬ್ಯಾರೇನೈತ್ರಿ ಅಲ್ಲಿ.
ಏನತ್ತು? ಹೌದೌದು. ಹೌದು.
ಸ್ವತಃ ವಿಷ್ಣುವಿನ ಮ್ಯಾಲ ಮನಸ್ಸು ಮಾಡಿದ ಭಸ್ಮಾಸುರ ಅಂದ, ಏ ಮೋಹಿನಿ, ನನ್ನ ಲಗ್ನ ಮಾಡ್ಕೋತೀನಿ ಅಂತ ಕೇಳ್ದ ವಿಷ್ಣು ದೇವಗ.
ಏನಂದ? ಹೌದ.
ಅವಾಗ ವಿಷ್ಣು ಒಂದು ಮಾತು ಹೇಳ್ದ, ನಿನ್ನ ಲಗ್ನ ನಾ ಮಾಡ್ಕೋತನ ಖರೆ, ನಂದೊಂದು ಕರಾರ ಕಂಡೀಷನ್ ಐತಿ ಅಂದ.
ಏನ್ ಹೇಳ್ತಾನವ? ಹೌದು. ಏನ?
ನಾ ಹೆಂಗ ನೃತ್ಯ ಮಾಡ್ತನಲ್ಲ ಹಂಗ ನೀನು ನನಗೆ ನೃತ್ಯ ಮಾಡಿ ತೋರಿಸ್ಬೇಕು, ಅಂದ್ರ ನಿನ್ನ ಲಗ್ನ ಮಾಡ್ಕೋತೀನಿ, ಇಲ್ಲಕ ಮಾಡ್ಕೊಳಂಗಿಲ್ಲ ಅಂದ.
ಹೌದು, ಹಂಗೆ ಮಾಡಬೇಕು. ಹೌದೌದು. ಹೌದು.
ಅಲ್ಲಿ ಕಾನ ಕಾನ ಉತ್ತತ್ತಿ ಅಂತೇಳಿ ಆಟ ಹೂಡಿಬಿಟ್ಟ ನೋಡು, ಕಾನ ಕಾನ ಉತ್ತತ್ತಿ ಅಂತೇಳಿ ಆಟ ಹೂಡಿದ.
ಹೌದು ಹೌದು, ಪಾಠ ಮಾಡ್ಯ ನಾವು. ಹೌದು.
ಎಲ್ಲಿಗೆ ಬತ್ತು ಸಂಗಯ್ಯ, ಸೊಂಟಕ್ಕೆ ಬತ್ತು ಸಂಗಯ್ಯ.
ಹೌದೌದು.
ಕುಣ್ಕೋತ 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 ಸೊಂಟ ತಕ ಕೈ ತಂದ, ಎದಿ ತಕ ತಂದ, ಕುತ್ತಿಗೆ ತಕ ತಂದ.
ಹಾ, ತಲೆ ಮ್ಯಾಗ. ಹೌದು. ಹೌದೌದು.
ಇದು ಸೀರೆ ದನಿಯಾಗ ಇತ್ತು ನೋಡ್ರಿ. ಕಿವ್ಯಾಂಗ ಇವ್ಯಾಂಗ ತಿರುಗ್ತಾ ನೋಡ್ರಿ, ಮದ್ವೆ ಅಂದ್ರದ ಪತ್ರುಳಿ ಯಾರು ಸ್ವರ್ಗತ್ಲಿ.
ಇಲ್ಲ. ಹಾ ಹಾ. ಅಡಿ ಅಡಿ.
ಹಲೋ ತಮ್ಮ, ಕುತ್ತಿಗೆ ತಕ ಬತ್ತು.
ಏನಾತ್ವ? ಹೌದು, ಕಡೆಗೆ ಏನಾತು?
ಮೈ ಸೀರೆ ದನಿಯಾಗ ಇತ್ತಲ್ರಿ ಇದ ಭಸ್ಮಾಸುರ ಸೀರೆ ದನಿಯಾಗ ಇತ್ತು.
ಹಾ ಹಾ, ಸಿರಿಗೊಂಗ. ಹೌದ್
ಇವ್ ವಿಷ್ಣು ಕುಣ್ಕೋತ ಕುಣ್ಕೋತ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡು ಬಿಟ್ಟ.
ಹೌದು ಅದು
ಇವೇನ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡಲ್ಲ, ಸೀರೆ ದನಿಯಾಗಿತ್ತು ನೋಡ್ರಿ ಇವ್ರಪ್ಪ.
ಹೌದೌದು
ಕುಣ್ಕೋತ ಕುಣ್ಕೋತ ಇದು ಆಕಿನ ನೋಡಿ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡು ಬಿಡ್ತು.
ಇದು ಹೌದ್
ವರ ಇತ್ತಲ್ಲ, ನೆತ್ತಿ ಮ್ಯಾಗ ಕೈ ಇಟ್ರೆ ಸುಟ್ಟು ಬೂದಿಯಾಗಂಗ.
ಹೌದೌದು
ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡ ಸುಟ್ಟ ಬೂದಿಯಾಗ ಹೋಗ್ಯದ ನಿನ್ನ ಭಸ್ಮಾಸುರ.
ಹೌದ್
ಆದ್ರೆ ಎದಕ್ಕ ಸೀರೆ ದನಿಯಾಗ ಇದು ಬಿ ಸ್ವತಃ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ನಿತ್ತ.
ಎದಕ್ರಿ? ಹಾ ಹಾ ಸಿರಿ ಸಂಬಂಧ. ಹೌದ್
ಇನ್ನು ಮೂರು ಲೋಕದ ಗಂಡ ಅರ್ಜುನ ಅಂತ ಕರೀತಾರ.
ಹೌದೌದು
ಅಂಥ ಮೂರು ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಉಟ್ಟ.
ಹೌದು
ಕೌರವರ ಪಾಂಡವರಿಗೆ ಯುದ್ಧ ಆದಾಗ ತಮ್ಮ ಕೌರವರ ಕೈಯಾಗ ಸೋಲಾಗಿತ್ತು.
ಹೌದ್
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಿತ್ತು.
ಹೌದು ಇತ್ತು.
ಒಂದು ವರ್ಷ ಅಜ್ಞಾತವಾಸದೊಳಗೆ ಯಾರ್ಯಾರ?
ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ ರೂಪ ಬದಲಿ ಮಾಡಿ ನಿಂತಿರೋ ವಿರಾಟ್ ರಾಜನ ಮನೆಯಾಗ.
ಹೌದ್ ಹೌದೌದು
ಸ್ವತಃ ಮೂರು ಲೋಕದ ಗಂಡ ಅರ್ಜುನ ನನ್ನ ಸೀರೆ ಉಟ್ಟು ಭ್ರಮಿಳೆಯಾಗಿ ಭರತನಾಟ್ಯ ಕಲಿಸುವಂಥ ಹೆಂಗಸಾಗಿ ನಿಂತಿದ್ದ ವಿರಾಟ್ ರಾಜನ ಮನೆಯಾಗ.
ಹೌದೌದು
ಅವಾಗ ಅಲ್ಲಿ ಒಂದು ನಾಮ ಬಂದತಿ ಅವಂಗ ಭ್ರಮಿಳೆ ಅಂತ ಹೇಳಿ.
ಹೌದು.
ಮತ್ತು ನಿನ್ನ ಮೂರು ಲೋಕಕ್ಕೆ ಗಂಡ ಅರ್ಜುನ ನನ್ನ ಸೀರೆ ಉಟ್ಟಾನ.
ಹೌದ್
ಇಂದ ಹೊತ್ತು ಮುನುಗು ಕುಡ್ದ ನಿಮಗೂ ಒಂದೊಂದು ಅದಾವ.
ಮೂರು ಮಂದಿ ನಾಲ್ಕು ಮಂದಿಗೆ.
ಇಂದ ಹೊತ್ತು ಮುನುಗು ಕುಡ್ದ
ಹೌದಾ?
ಓಡಿಸಿ ಬಿಡ್ರಿ ಅವ್ರಿಗೆ.
ಅವ್ರಿಗೆ ಮೂರು ಮಂದಿ ಗುಡಿಸನು.
ನಾಲ್ಕು ಮಂದಿ ಬೇಡ, ಮಾಸ್ತರ್ ಬೇಡ.
ನಮ್ಮ ಗುರುಗಳಿಗೆ ಬೇಡ, ಅವ್ರು ದಂಡಿಗಿರ್ಲಿ.
ಹಾ ಹಾ ಹಾ
ಗುರು ಅದಾನ, ಗುರು ದಂಡಿಗಿರ್ಲಿ ಅನಕ. ನೀ ಒಂದ್ ಜರ ಸೈಡಾಗ ಗುರುಗಳ ನೀವು ಕಾಳಜಿ ಮಾಡಬೇಡ್ರಿ, ನಿಮ್ಮನ್ನ ಎತ್ತಿ ಹಿಡಿದ್ರು ಇದ್ರ ಹಿಂಬಾಲ ಬೆನ್ನ ಹತ್ತಿರ ತಿಳ್ಕೊರ್ ನೀವು, ನಿಮ್ಮನ್ನ ತಲೆಕಾಲ ಆಟ ಕಳಿಸ್ತಾನ ಮನೆಗೆ, ನನಗೆ ತಿಳಿದೈತಿ.
ಏನು? ಹಾ ಹಾ ನಿಮಗೆ ಬೇಡ ರೀ. ಹಾ ಹಾ ಹಾ
ಯಾಕಂದ್ರೆ ಗುರುಗಳಿಗೆ ಬೇಡ, ಗುರುಗಳು ಸೀರೆ ಉಡೋದು ಬೇಡ.
ಹೌದೌದು
ಅದಕ್ಕೆ ತಮ್ಮ ಹೆಂಡತಿ ಈಗ ಏನು ಬಂದರ್ಲೆ ಮೂರು ಮಂದಿ ಹೇಳಿ ಕೇಳಿ ಮುಂದಿನ ಸಂದಿಗೆ ಇಂಥವ್ರೆಲ್ಲ ನೀವು ಸೀರೆ ಉಟ್ಟರೆ ನಾ ಪುರಾಣ ಲೇಖಿ ಸಿದ್ಧಾಂತ ಕೊಟ್ಟನೆ.
ಹಾ ಅವ್ರಿಗೆ ಹೌದ್
ಇನ್ನು ಮುಂದಿನ ಸಂದಿಗೆ ಹೇಳುದ ನೀವು ಮೂರು ಮಂದಿ ಒಳಗೆ ಯಾರು ಹೇಳ್ತೀರಿ ಹೇಳ್ರಿ. ವಿದ್ಯಾ ಸುಳ್ಳು ಹೇಳ್ತಾಳ್ರಿ, ನಾವು ಸೀರೆ ಹುಟ್ಟಿಲ್ಲತ್ತ ನನಗೆ ಸಿದ್ಧಾಂತ ಕೊಟ್ರಿ ಅಂದ್ರೆ ಇನ್ನು ನನಗೆ ಎಟ್ಟು ಹಾಡ್ಕಿ ರೊಕ್ಕ ಮುಗಿಸ್ಯಾರು ಅಟ್ಟು ಎಲ್ಲ ನಿಮ್ಗೆ ಜರ್ಕರ್ತ ನೀವು ಸಿದ್ಧಾಂತ ಮಾಡಿ ಕೊಟ್ರಿ ಅಂದ್ರೆ ಪುರಾಣ ಲೇಖಿ.
ಹೌದೌದು ಹೌದ್
ಮಾ ಅದ್ಯಾಕಾದತ್ತ ನಾ ಸೀರೆ ಉಟ್ಟನೆ ಅಂದ್ರಿ ಗುರುಗಳ ನಟ ನಮ್ಮ ಮನೆಗೆ ಒಯ್ತೀವಿ, ಮೂರು ಮಂದಿರನ್ನ ಮಾತ್ರ ಇಲ್ಲೇ ಬಿಕ್ಕಿ ಬೇಡ ಕಳಿಸ್ತೀವಿ ನೋಡಿ ಗ್ಯಾರಂಟಿ.
ಹಾ ಹೌದೌದು
ನೋಡ್ರಿ ಹೆಂಗೆ ಹೆಂಗೆ ಮಾಡ್ತೀರಿ, ಯಾವ ಲೆಕ್ಕಲೆ ಹೇಳ್ತೀರಿ.
ಹೇಳ್ತಾರ ತಂಗಿ ಬಂದ.
ತಿರುಗ್ಯಾಡ್ಲತ್ಯಾರ ಅವರು ಸಣ್ಣ.